bjp ಶಾಸಕರ ಕುರಿತಾಗಿ ಅತಿ ದೊಡ್ಡ ಸುದ್ದಿಯನ್ನ ಹೇಳ್ತಾ ಇದ್ದೇವೆ. bjp ಶಾಸಕರ ಕುರಿತಾಗಿ bjp ಶಾಸಕರ ಮನೆಯಲ್ಲಿ ಭಾರೀ ಗಲಾಟೆ, ಕಪಾಳಕ್ಕೆ ಬಾರಿಸಿದಂತಹ bjp ಶಾಸಕ. ಕರ್ನಾಟಕ bjp ಶಾಸಕರ ಮನೆಯಲ್ಲಿ ಬೀಗರ ಗಲಾಟೆ. ಕರ್ನಾಟಕ bjp ಶಾಸಕರ ಮನೆಯಲ್ಲಿ ಬೀಗರ ಗಲಾಟೆ. bjp ಶಾಸಕನ ಮಗನ ಪತ್ನಿ ಕಡೆಯಿಂದ ಗಲಾಟೆ. ರಾತ್ರೋರಾತ್ರಿ bjp ಶಾಸಕನ ಮನೆಗೆ ನುಗ್ಗಿದಂತಹ ಬೀಗರು ರಂಪಾಟ ಮಾಡಿದ್ದಾರೆ. ಇದೇ ವೇಳೆ ಕಪಾಳಕ್ಕೆ ಬಾರಿಸಿದಂತಹ bjp ಶಾಸಕ. bjp ಶಾಸಕನ ಮನೆಯಲ್ಲಿ ಭಾರೀ ಗಲಾಟೆ. ಎಸ್ ವೀಕ್ಷಕರೇ, bjp ಶಾಸಕನ ಮನೆಯಲ್ಲಿ ಭಾರೀ ಗಲಾಟೆ ಆಗಿದೆ. ಅವರವರು ಬೀಗರು ಏನೋ ಗಲಾಟೆ ಮಾಡಿಕೊಂಡಿದ್ದಾರೆ. ಕರ್ನಾಟಕದ bjp ಶಾಸಕರ ಮನೆಯಲ್ಲಿ ಬೀಗಂದಿರುತ್ತ ಗಲಾಟೆ ನಡೀತಾ ಇದ್ದು, bjp ಶಾಸಕನ ಮಗನ ಪತ್ನಿಯವರ ಮನೆಯವರ ಕಡೆಯಿಂದ ಏನೋ ಗಲಾಟೆ ನಡೆದಿದೆ. ರಾತ್ರೋರಾತ್ರಿ bjp ಶಾಸಕರ ಮನೆಗೆ ನುಗ್ಗಿ ರಂಪಾಟವನ್ನ ಕೂಡ ಮಾಡಿದ್ದಾರೆ. ಅದೇ ಸಮಯದಲ್ಲಿ bjp ಶಾಸಕ ಕಪಾಳಕ್ಕೆ ಕೂಡ ಬಾರಿಸಿದ್ದಾರೆ. ಹಾಗಾದ್ರೆ ಯಾರ bjp ಶಾಸಕ? ಬೀಗ್ರದ್ದೇನ್ ಪ್ರಾಬ್ಲಮ್ಮು? bjp ಶಾಸಕರ ಮನೆಯಲ್ಲಿ ಆ ರೀತಿಯ ಗಲಾಟೆ ಆಗಲಿಕ್ಕೆ ಕಾರಣ ಏನು? ಅದರ ಬಗ್ಗೆ ಕಂಪ್ಲೀಟ್ ವರದಿಯನ್ನ ಕೊಡ್ತೀವಿ. bjp ಶಾಸಕನ ಮನೆಯಲ್ಲಿ ಬೀಗ ಬೀಗರ ಗಲಾಟೆ ಯಾಕಾಯ್ತು? ಬಿಜೆಪಿಯ ಶಾಸಕನ ಮಗನ ಪತ್ನಿ ಕಡೆಯವರಿಂದ ಗಲಾಟೆ ಆಗಲಿಕ್ಕೆ ಅಸಲಿ ಕಾರಣವೇನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಫ್ರೀಡಂ ಟಿವಿಯಲ್ಲಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.